ಇವರು ದರ್ಶನ್ ಅವರ ಅಭಿಮಾನಿ. ಈಗ ಇವರೇ ಕರ್ಕೊಂಡು ಹೋಗ್ತಾರೆ ನನ್ನ ಗಾಡೀಲಿ. ಎಲ್ಲ ಕಡೆ ಶೂಟ್ ಮಾಡ್ತಾ ಇದ್ದೀನಿ. ಓಕೆ, ನಡೀರಿ. ಎಕ್ಸಾಕ್ಟ್ಲಿ ನಾವು ದರ್ಶನ್ ಅವರ ಮನೆಯ ಮುಂಭಾಗ ಇದ್ದೀವಿ. ಸೊ ನಿಮ್ಮ ಸುತ್ತಮುತ್ತ ಹೆಂಗಿದೆ ಅಂತ ತೋರಿಸ್ತೀನಿ. ಇವ್ರ ಗಾಡಿ ಅಂತೂ ಓಡಿಸ್ತಾವ್ರೆ. ಬಂದೆ ಬಂದೆ ಇರಿ, ನಡೀರಿ ನಿಮ್ಮ ಪಾಡಿಗೆ. ಫ್ರೆಂಡ್ಸ್, ಇವಾಗ ನೋಡ್ತಾ ಇದ್ದೀರಲ್ಲ, ಇಲ್ಲೆಲ್ಲ ಬ್ಯಾರಿಕೇಡ್ ಹಾಕಿದ್ದಾರೆ. ಸೊ ಈ ಎಂಡಿಂದ ಆ ಎಂಡ್ವರೆಗೂ ಇದೆ. ಸೊ ಇಲ್ಲೆಲ್ಲ ಆಲ್ರೆಡಿ ಅಂಗಡಿ ಅವರೆಲ್ಲ ಬಂದಿದ್ದಾರೆ. ಇಲ್ಲೆಲ್ಲ ನೀವು ನೋಡ್ತಾ ಇದ್ದೀರಾ. ಸೊ ಇದೇ ಕ್ಯೂ ಅಲ್ಲಿ ಜನಗಳು ಬರ್ತಾರೆ. ಚಿಕ್ಕದಾಗಿ ಹಾಕಿದ್ದಾರೆ ಇವರು. ಚಿಕ್ಕದಾಗಿ ಅಂದ್ರೆ ಅಗಲ ಚಿಕ್ಕದ್ ಮಾಡ್ಬಿಟ್ಟಾರೆ, ಇನ್ನೊಂದ್ ಸ್ವಲ್ಪ ದೊಡ್ಡ ಮಾಡಿದ್ರೆ. ಓಕೆ, ಆ ಗ್ರೌಂಡ್ ಹತ್ರ ಹೋಗಿ, ಆ ಗ್ರೌಂಡ್ ಹತ್ರ ಅಲ್ಲೋ ಅಡುಗೆಗೆ ರೆಡಿ ಮಾಡೋರಂತ ಅಲ್ಲಿ ಹಾಕ್ತಾ ಇದ್ದಾರೆ. ಬೇರೆ ಊಟದ್ದು ಊಟದ ಜಾಗ ಇದು. ಅಲ್ಲೆಲ್ಲ ಪೆಂಡಾಲ್ ದೊಡ್ಡದಾಗಿ ಹಾಕ್ತಾ ಇದ್ದಾರೆ. ಹೋಗಕ್ ಬಿಡ್ತಾರಾ? ಹೋಗಿ ಹೋಗಿ ಹೋಗಿ. ಓಹೋ, ಓಕೆ, ಇಲ್ಲಿ ಏನು ಮಾಡ್ತಾವ್ರೆ ಇಲ್ಲಿ? ಹಾಯ್, ಆಯ್ತಾ? ಓಕೆ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ, ಇಲ್ಲೆಲ್ಲ ಪೆಂಡಾಲ್ ಹಾಕವ್ರೆ. ಓ, ಒಳ್ಳೆ ಒಳ್ಳೆ ಕೆಲಸ ಮಾಡಿದ್ದಾರೆ ಗ್ರೌಂಡಲ್ಲಿ. ಇಲ್ಲಿ ಊಟಕ್ಕೆ ಏನಪ್ಪ ನಿಮ್ ತೆಗ್ದಿದ್ದೀನಲ್ಲ ಸ್ಟಾರ್ಟಿಂಗ್. ಹಾಯ್, ಬಂದು ನಿಮಿಷ, ಸ್ಲೋ ಮಾಡಿ ಸ್ಲೋ ಮಾಡಿ ಸ್ಲೋ ಮಾಡಿ. ಇವಾಗ ಬಂದೆ. ಹ್ಞೂ, ಯಾವ ಊರವ್ರು ಹೇಳಿ?
ನಾವು ಯಾದಗಿರಿ ಅವರು.
ಯಾದಗಿರಿ ಅವರು. ಊಟ ಆಯ್ತಾ?
ಆಯ್ತಕ್ಕ, ಅವಾಗ್ಲಿಂದ ನೋಡ್ತಾನೆ ಇದೀವಿ ರಜನಿ ಅಕ್ಕ ಬರ್ಬೇಕು, ಇನ್ನೂ ಬಂದಿಲ್ಲ ಅಂತ.
ಇಲ್ಲ, ಅಲ್ಲಿದ್ದೆ, ಅಲ್ಲಿ ಮಾ ಅಲ್ಲಿ ಮಾಡ್ತಾ ಇದ್ದೆ ಶೂಟ್. ಇಲ್ಲಿ ಹಾಂ ಬಂದೆ. ನಡೀರಿ ನಡೀರಿ, ಅಲ್ಲಿ ಹಂಗೆ ಹಂಗೆ ನಡೀರಿ ನಡೀರಿ ನಡೀರಿ. ತೆಗದ್ನಲ್ಲಪ್ಪ ನಿಂದು ಸ್ಟಾರ್ಟಿಂಗ್ಗೆ ತೆಗದ್ನಿ, ಜನ ಕೇಳದ್ನಲ್ಲ. ಏನು ಫೋನ್ ಮಾಡಿದ್ದೀರಾ ನೀವು? ಓ, ಬ್ಲಡ್ ಎಲ್ಲ ಇದೆ, ಇಲ್ಲ ಇಲ್ಲೇ ಅಟ್ಬಿಟ್ಟವ್ರ.
ಅವಾಗ ಬ್ಲಡ್ ಕೊಟ್ಟ ಚಿನ್ನಿ
ಇರಲಿ, ಹೌದಾ? ಇರಲಿ ಇರಲಿ, ಮಾಡಲಿ ಮಾಡಲಿ. ಆಯಿತು, ಕೂತ್ಕೊಳ್ಳಿ. ನೀವು ಕೊಟ್ರಿ ತಾನೇ ಬ್ಲಡ್ಡು? ಆಯಿತು ಬಿಡಿ, ರಿಜಿಸ್ಟರ್ ಆಯಿತು ಬಿಡಿ. ಹಾಯ್, ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ? ಲೇಟ್ ಏನಿಲ್ಲ, ಲೇಟ್ ಏನಿಲ್ಲ. ಅಲ್ಲಿ ಶೂಟ್ ಮಾಡ್ತಾ ಇದ್ದೆ, ರೋಡಲ್ಲೆಲ್ಲ ಶೂಟ್ ಮಾಡ್ತಾ ಇದ್ದೆ.
ವಿಡಿಯೋ ಮಾಡಿ. ಇವಾಗ ಜಸ್ಟ್ ಬ್ಲಡ್ ಕೊಟ್ಟಿದ್ದೀವಿ.
ಹಾಂ
ಇವಾಗ ಬ್ಲಡ್ ಕೊಟ್ಟಿದ್ದೀನಿ.
ಚಿನ್ನಿ ಅಣ್ಣ, ಚಿನ್ನಿ ಅಣ್ಣ, ಚಿನ್ನಿ ಅಣ್ಣ ಅವ್ರು ಮಾತಾಡ್ತಾರೆ.
ಹಾಂ, ತೋರಿಸಿ ತೋರಿಸಿ.
ನಮ್ಮ ಅಧ್ಯಕ್ಷರು ಇವಾಗ ಜಸ್ಟ್ ಬ್ಲಡ್ ಕೊಟ್ಟು ಬಂದವ್ರೆ. ಇವರೇ ಫಸ್ಟ್ ಬ್ಲಡ್ ಕೊಟ್ಟಿರೋದು.
ಹಾಂ,
ಸೆಕೆಂಡ್ ಬಂದು ನಮ್ಮ ಚೇತು. ಚೇತು
ಅವ್ರು ಮಾತಾಡ್ತವ್ರು ಮಾತಾಡಲಿ, ಸುಮ್ಮನೆ ರೀ ಪಾಪ, ಡಿಸ್ಟರ್ಬ್ ಮಾಡೋದು ಬೇಡ.
ಚೇತು ಅವ್ರು ಸೆಕೆಂಡು.
ಹಾಂ ಹಾಂ, ಇವ್ರು ಮೂರನೇವರು.
ಅದಾದ್ಮೇಲೆ ನಮ್ಮ ಚಂದು ಮೂರನೇವರು. ಹಾ, ನೆಕ್ಸ್ಟ್ ಜಗ.
ನಾನು Hi
ಇಲ್ಲ ಇಲ್ಲ, ಇವರು ಎರಡು.
hi hi Friend
hi.
next ಜಗ ಅಂತ ನಾಲ್ಕನೇವರು.
ಹಾಂ ಫ್ರೆಂಡ್ಸ್ ನೋಡಿ, ತುಂಬ
ದಯವಿಟ್ಟು ಎಲ್ಲರೂ ಅಭಿಮಾನಿಗಳು ಬಂದವರು ಊಟ ಮಾಡಿ, ಬ್ಲಡ್ ಡೊನೇಟ್ ಮಾಡಿ, ಬಾಸ್ ನೋಡಿ, ವಿಶ್ ಮಾಡಿ,
ಏ ಬಾರ ನಿಂದು ದರ್ಶನ್. ಒಂದ್ ಜೀವ ಉಳಿಸಿ.
ಒಂದೊಂದು ಒಬ್ಬ ಒನ್ ಬೈ ಒನ್ ಬೈ. ಹಾಂ,
ವಿಶ್ ಮಾಡಿ ಒಂದು ಜೀವ ಉಳಿಸಿ. ದಯವಿಟ್ಟು ಆದಷ್ಟು ಆದಷ್ಟು ಜನಸಂಖ್ಯೆ ಜಾಸ್ತಿ ಬಂದು ಬ್ಲಡ್ ಡೊನೇಟ್ ಮಾಡೋಕ್ಕೆ ಇಷ್ಟಪಡ್ತೀನಿ.
ಬ್ಲಡ್ ಅನ್ನೋದು ಯಾರೂ ಯಾರಿಗೂ ಇದು ಮಾಡಲ್ಲ.
ದಯವಿಟ್ಟು
ಬ್ಲಡ್ ಅನ್ನೋದು ನೀರು ಥರ ಯಾರು ವೇಸ್ಟ್ ಆಗಲ್ಲ. ಎಲ್ಲೇ ಹೋದ್ರೂ ಒಂದು ಪ್ರಯೋಜನ ಆಗುತ್ತೆ, ಒಂದು ಪ್ರಾಣ ಉಳಿದೇ ಉಳಿಯುತ್ತೆ. ದಯವಿಟ್ಟು ಬ್ಲಡ್ ಡೊನೇಟ್ ಮಾಡಿ. ನಿಮ್ಗೆ ಆದಷ್ಟು ರಿಕ್ವೆಸ್ಟ್ ಮಾಡ್ತಾ ಇದೀವಿ. ಬ್ಯಾಚ್ ಫ್ಯಾನ್ಸ್ ರಾತ್ರಿ ರಾತ್ರಿ ಬರ್ತೀರಾ, ಬೆಳಗ್ಗೆ ಬರ್ತೀರಾ, ಯಾವಾಗಾದ್ರೂ ಬನ್ನಿ. ಇಲ್ಲಿ ಎಸ್ ಎಸ್ ಹಾಸ್ಪಿಟಲ್ ಇದ್ದೇ ಇರ್ತಾರೆ. ಇದನ್ನು ಗೋವಿಂದರಾಜು ಅಣ್ಣವರು ನಡ್ಸ್ಕೊಡ್ತಾ ಇದ್ದಾರೆ. ದಯವಿಟ್ಟು ಬಂದು ಎಲ್ಲರೂ ಬ್ಲಡ್ ಕೊಡಿ.
ಆಮೇಲೆ ಪ್ರತಿಯೊಬ್ಬರಿಗೂ ಬ್ಲಡ್ ಡೊನೇಟ್ ಮಾಡೋರಿಗೆ ಸರ್ಟಿಫಿಕೇಟ್ ಪಕ್ಕ ಖಂಡಿತ ಕೊಟ್ಟೇ ಕೊಡ್ತಾರೆ. ನೋಡ್ಬೋದು ಇಲ್ಲಿ.
ಪ್ರತಿಯೊಬ್ಬರಿಗೂ ಸಿಕ್ಕೇ ಸಿಗುತ್ತೆ ಸರ್ಟಿಫಿಕೇಟ್. ಬ್ಲಡ್ ಕೊಡಿ, ಒಂದು ಜೀವ ಉಳಿಸಿ, ಒಂದು ಪ್ರಾಣ ಉಳಿಸಿ.
ಪ್ರಾಣ ಉಳಿಸಿ. ಜೈ ಡಿ ಬಾಸ್.
ಜೈ D boss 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 boss. ನಮ್ಮ ಬಾಸು ಯಾರು? ನಮ್ಗೆಲ್ಲ ದೇವರು. Boss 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 D ಬಾಸ್ಗೆ. ಭೂಮಿ ಪುತ್ರನಿಗೆ, ಭೂಮಿ ಪುತ್ರನಿಗೆ.
ಓಕೆ ಫ್ರೆಂಡ್ಸ್, ಇವಾಗ ಬ್ಲಡ್ ಕೊಟ್ಟಿರೋರ್ನ ನೀವು ನೋಡಿದ್ರಿ. ಸೊ ಇಲ್ಲಿ ಮ್ಯಾನೇಜ್ ಮಾಡ್ತವ್ರೆ ಇವರೆಲ್ಲ, ಅವ್ರನ್ನ ನೀವು ನೋಡ್ತಾ ಇದ್ದೀರಾ. ಸೊ ಮೇಡಮು ಮುಖ ಮುಚ್ಕೊತವ್ರೆ, ನಾವು ತೋರಿಸಲ್ಲ. Okay fine, no problem. ಇಲ್ಲೆಲ್ಲ ಸ್ಟಾಫ್ಸ್ ಇದ್ದಾರೆ.
ಇದು ಸ್ಪರ್ಶ ಹಾಸ್ಪಿಟಲಿಂದ ಆರ್ಗನೈಸ್ ಪ್ರತಿ ವರ್ಷವೂ ಮಾಡ್ತಾ ಇದ್ದೀವಿ.
ಹಾಂ ಹೇಳಿ.
ಲಾಸ್ಟ್ ವರ್ಷ ಒಂದು ಮುನ್ನೂರೈವತ್ತಾಗಿತ್ತು.
ಹಾಂ
ಈ ಸತಿ ತುಂಬ ಜನ ಬರ್ತಾರೆ ಅಂತ ಎಕ್ಸೆಪ್ಟ್ ಮಾಡಿದ್ದೀವಿ.
ಹಾಂ
I wish you happy birthday to the boss.
ಹಾಂ ಮುನ್ನೂರೈವತ್ತು ಏನಾಗಿತ್ತು?
Blood donation unit unit collection ಆಗಿತ್ತು ಲಾಸ್ಟ್ ಯೂನಿಟ್ಸ್.
ಹಾಂ, ಮುನ್ನೂರೈವತ್ತು ಯೂನಿಟ್ ಅಷ್ಟಾಗಿತ್ತಾ?
ಹೌದೌದು. ಈ ಸತಿ ಇನ್ನೂ ತುಂಬ ಜನ ಬರೋ ಅನಿಸಿಕೆ ಇದೆ.
Okay fine. Okay
I wish you again to the boss happy birthday.
okay, thank you sir, thank you. Friends, ನೀವು ನೋಡ್ತಿದ್ದೀರಾ ಆಲ್ರೆಡಿ ಇಲ್ಲೊಬ್ರು ಕೊಡ್ತವ್ರೆ, ಯಾರೋ ಒಬ್ರು ಕೊಡೋರು. ಹಾಯ್, ಚೆನ್ನಾಗಿದ್ದೀರಾ?
ಚೆನ್ನಾಗಿದೆ ಮೇಡಮ್.
ಯಾವ ಊರವರು?
ಕುಣಿಗಲ್.
ಕುಣಿಗಲ್. ಊಟ ಮಾಡಿದ್ರಾ?
ಆಯ್ತು, ನಿಮ್ಮದು ಮೇಡಮ್?
ನಂದು ಆಯಿತು. ಓಕೆ ಫ್ರೆಂಡ್ಸ್, ನೋಡ್ತಾ ಇದ್ದೀರಾ ಬ್ಲಡ್ ಡೊನೇಷನ್ ಕೊಡ್ತಾರೆ ಅವರೆಲ್ಲ ಕೊಟ್ಟವ್ರು ಆಗಲೇ ಮಾತಾಡಿದ್ರು. ಸೊ ಈ ರೀತಿ ವ್ಯವಸ್ಥೆ ಮಾಡಿದ್ದಾರೆ. ನಾಳೆ ಬಂದವರೆಲ್ಲ ರಕ್ತದಾನ ಮಾಡಬೇಕು ಅಂತ ಮನಸ್ಥಿತಿ ಇರೋರು, ಇನ್ನೊಬ್ರಿಗೆ ಜೀವ ಉಳಿಸ್ಬೋದು, ನಾವು ಉಳಿಸೋಣ ಅಂತ ಆಸೆ ಇರೋರು ಎಲ್ಲರೂ ಕೂಡ ಬಂದು ಬ್ಲಡ್ ಡೊನೇಟ್ ಮಾಡ್ಬೋದು.